ಶತಮಾನೋತ್ಸವ ಕಾಣುತ್ತಿರುವ ಅನುದಾನಿತ ಅಕ್ಷರ ದೇಗುಲವೊಂದು ಅಧ್ಯಾಪಕರಿಲ್ಲದೆ ಸೊರಗುತ್ತಿದ್ದು, ವಿದ್ಯಾರ್ಥಿಗಳ ಕಲಿಕೆ ಕುಂಠಿತವಾಗುತ್ತಿದ್ದು, ಪೋಷಕರು ಕಂಗಾಲಾಗಿದ್ದಾರೆ. ಮಂಗಳೂರು ಮೂಡಬಿದ್ರೆ ರಾಷ್ಟ್ರೀಯ ಹೆದ್ದಾರಿಯ ಎಡಪದವು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಬಂಡಸಾಲೆ ಎಂಬಲ್ಲಿನ ಅನುದಾನಿತ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವಿದ್ಯಾರ್ಥಿಗಳಿದ್ದರೂ ಶಿಕ್ಷಕರಿಲ್ಲ ಎಂಬಂತಾಗಿದೆ. ಶಾಲಾ ಸಂಚಾಲಕ ನವೀನ್ ಕುಮಾರ್ ಎಂ ನೇತೃತ್ವದ ಶಾಲಾ ಆಡಳಿತ ಮಂಡಳಿ ಮತ್ತು ಮಕ್ಕಳ ಪೋಷಕರ ಶತಾಯಗತ ಪ್ರಯತ್ನದ ಫಲವಾಗಿ ಈ ವರ್ಷವೂ ಶಾಲೆ ಉಸಿರಾಡುತ್ತಿದೆ. ಸಾವಿರದ ಒಂಬೈನೂರ ಇಪ್ಪತ್ತಾರರ ಜೂನ್ ತಿಂಗಳಿನಲ್ಲಿ ಆರಂಭವಾದ ಈ ಶಾಲೆ ಮುಂದಿನ ವರ್ಷ ಶತಮಾನೋತ್ಸವ ಕಾಣಲಿದೆ. ಒಂದರಿಂದ ಏಳನೇ ತರಗತಿ ಹೊಂದಿರುವ ಈ ಶಾಲೆಯಲ್ಲಿ ಹಿಂದೆ ನಾನೂರರಿಂದ ಐನೂರು ವಿದ್ಯಾರ್ಥಿಗಳಿದ್ರು. ಆದರೆ ಇದೀಗ ಐವತ್ತೆರಡಕ್ಕೆ ಇಳಿದಿದೆ. ಎರಡು ಸಾವಿರದ ಇಪ್ಪತ್ತೆರಡರ ಮೇ ಮೂವತ್ತೊಂದಕ್ಕೆ ಮುಖ್ಯ ಶಿಕ್ಷಕ ಕೃಷ್ಣನಾಯ್ಕ ನಿವೃತ್ತಿ ಬಳಿಕ ಇಲ್ಲಿಗೆ ಸರಕಾರ ಶಿಕ್ಷಕರನ್ನ ನಿಯೋಜನೆಯೇ ಮಾಡಿಲ್ಲ. ಪರಿಣಾಮವಾಗಿ ಎರಡು ಸಾವಿರದ ಇಪ್ಪತ್ಮೂರರಿಂದ ಶಿಕ್ಷಕರಿಲ್ಲದ ಅಥವಾ ಶೂನ್ಯ ಶಿಕ್ಷಕರನ್ನ ಹೊಂದಿದ ಶಾಲೆಯಾಗಿದೆ.
ಇಪ್ಪತ್ನಾಲ್ಕನೇ ಸಾಲಿಗೆ ಸುಂಕದಕಟ್ಟೆ ಶಾಲೆಯಲ್ಲಿ ಸಹ ಇದ್ದಂಥ ಏಕ ಶಿಕ್ಷಕರು ಅವರು ವಯೋನಿವೃತ್ತಿ ಆಗುವಾಗ ಅಲ್ಲಿಂದ ನಿಯೋಜಿತರಾಗಿ ಇಲ್ಲಿಗೆ ಬಂದ ಸಣ್ಣೊಳ್ಳಿ ಯು ಡಿ ಅವರನ್ನು ಇಲ್ಲಿಯ ನಿಯೋಜನೆಯನ್ನು ರದ್ದು ಮಾಡಿ ಅವರನ್ನು ಹಿಂದೆ ಅಲ್ಲಿ ಅವರ ಶಾಲೆಗೆ ಕಳಿಸಿಕೊಟ್ಟರು. ಹಾಗೆ ಕಳೆದ ಪೂರ್ತಿ ವರ್ಷದ ಅವಧಿಯಲ್ಲಿ ಯಾವುದೇ ಶಿಕ್ಷಕರು, ಸರ್ಕಾರದ ನೇಮಕಾತಿಯ ಶಿಕ್ಷಕರು ಇಲ್ಲದೆ ಮತ್ತು ಧರ್ಮಸ್ಥಳ ಯೋಜನೆಯ ಗ್ರಾಮಾಭಿವೃದ್ಧಿ ಯೋಜನೆಯ ಜ್ಞಾನದೀಪ ಯೋಜನೆಯಡಿಯಲ್ಲಿ ಒಬ್ಬ ಶಿಕ್ಷಕರನ್ನು ಇಲ್ಲಿ ನಮಗೆ ಕೊಟ್ಟಿರ್ತಾರೆ. ಅವರು ಮತ್ತು ಶಾಲಾ ಮಕ್ಕಳ ಪೋಷಕರು ಮತ್ತು ಗ್ರಾಮಸ್ಥರ ಸಹಕಾರದಿಂದ ಇಬ್ಬರು ಶಿಕ್ಷಕರನ್ನು ಗೌರವ ಶಿಕ್ಷಕರನ್ನಾಗಿ ನೇಮಿಸಿ ಈ ಶಾಲೆಯನ್ನು ನಡೆಸ್ತಾ ಇದ್ದೇವೆ. ಆದರೆ ಸರ್ಕಾರದಿಂದ ನೇಮಕಾತಿಯಾದಂಥ ಯಾವುದೇ ಶಿಕ್ಷಕರು ಇಲ್ಲಿ ಇಲ್ಲದೆ ಇಲ್ಲಿ ಕಾರ್ಯಚಟುವಟಿಕೆಗಳನ್ನು ಮಾಡಲಿಕ್ಕೆ ಭಾಳ ಕಷ್ಟ ಆಗಿದೆ. ಇಲ್ಲಿಗೆ ನಮಗೆ ಶಿಕ್ಷಕರೇ ಇಲ್ಲದ ಕಾರಣದಿಂದಾಗಿ ನಮಗೆ ತುರ್ತಾಗಿ ಕನಿಷ್ಠ ಒಬ್ಬ ಶಿಕ್ಷಕರನ್ನು ಸರ್ಕಾರದಿಂದ ನೇಮಕ ಮಾಡಬೇಕಾಗಿ ನಾವು ಕೋರ್ಲಿಕ್ಕಾಗಿ ನಾವು ಇಂದು ಸಭೆಯನ್ನು ಕರೆದಿದ್ದೇವೆ. ಇದು ಕೂಡಲೇ ಈ ಒಂದು ಒಬ್ಬ ಶಿಕ್ಷಕರು ನಮಗೆ ಕೊಟ್ಟು ಸರ್ಕಾರ ಸಹಕರಿಸಬೇಕಾಗಿ ಕೊಳ್ತೇವೆ.
ನೂರು ವರ್ಷದ ಇತಿಹಾಸ ಇರುವಂಥ ಈ ತೆಂಕೆಡಪದ ಅನುದಾನಿತ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಇದೀಗ ಶಿಕ್ಷಕರು ಯಾವುದೇ ಒಂದು ಸರ್ಕಾರದಿಂದ ನೇಮಕಾತಿ ಇರುವಂಥ ಶಿಕ್ಷಕರು ಇಲ್ಲದೆ ಇರುವುದರಿಂದ ಇಲ್ಲೀಗ ಈ ಶ ಐವತ್ತ ಮೂರು ಮಕ್ಕಳು ಒಟ್ಟು ಇಲ್ಲಿ ಶಾಲೆಯಲ್ಲಿ ಕಲಿತಿದ್ದಾರೆ. ಈ ಶಾಲಾ ಮಕ್ಕಳಿಗೆ ಶಿಕ್ಷಕ ನೀಡಲು ಸರ್ಕಾರದಿಂದ ಕೂಡಲೇ ಒಂದು ಶಿಕ್ಷಕರನ್ನು ನೀಡಬೇಕು. ಒಂದಲ್ಲ, ಎರಡು ಶಿಕ್ಷಕರನ್ನು ನೀಡಬೇಕು. ಅರವತ್ತು ಐವತ್ತ ಮೂರು ಮಕ್ಕಳಿದ್ದಾರೆ.
ಬಣ್ಣದ ತುತ್ತೂರಿ ಬೋಳಾಯ್ತು, ಬಣ್ಣದ ತುತ್ತೂರಿ ಹಾಳಾಯ್ತು. ಮಗರಿಸ ಊದಿದನು, ಗಗಗಗ ಸದ್ದನು ಮಾಡಿದನು.